ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ವಿದುರನು ಶಾಸ್ತ್ರಾರ್ಥಗಳನ್ನು ಹೇಳಿ ಧೃತರಾಷ್ಟ್ರನ ಶೋಕವನ್ನು ನೀಗಿಸುವುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಿದುರನು ಅಮೃತ ಸಮಾನವಾದ ವಾಕ್ಯಗಳಿಂದ ಧೃತರಾಷ್ಟ್ರನನ್ನು ಸಮಾಧಾನಗೊಳಿಸುತ್ತಾ ಹೀಗೆಂದು ಹೇಳುವನು. ರಾಜ, ಮೇಲೆ ಕೇಳು, ಏಕೆ ಮಲಗಿರುವೆ? ಧೈರ್ಯವನ್ನು ಅವಲಂಬಿಸಿ ಮನಸ್ಸನ್ನು ಸ್ಥಿರಗೊಳಿಸು. ಎಲ್ಲ ಪ್ರಾಣಿಗಳ ಸ್ವಭಾವ ಗತಿಯೇ ಇದು. ವೃದ್ಧಿಗಳೆಲ್ಲ ಕ್ಷಯದಲ್ಲಿಯೇ ಮುಗಿಯುವವು. ಹಾಗೆಯೇ ಉನ್ನತಿಯು ಅವನತಿಯಲ್ಲಿಯೂ, ಸಂಯೋಗವು ವಿಯೋಗದಲ್ಲಿಯೂ, ಜೀವಿತವು ಮರಣದಲ್ಲಿಯೂ ಮುಗಿಯುವುದು. ಯಮನಿಗೆ ಶೂರನೂ ಒಂದೇ, ಭೀರುವು ಒಂದೇ. ಇಬ್ಬರನ್ನು ಅವನು ಸಮಾನವಾಗಿಯೇ ಎಳೆದುಕೊಂಡು ಹೋಗುವುದರಲ್ಲಿರುವಾಗ ಕ್ಷತ್ರಿಯರು ಯುದ್ಧ ಮಾಡದಿದ್ದ ಮಾತ್ರಕ್ಕೇನು? ಯುದ್ಧಕ್ಕೆ ಹೋಗದೆ ಮನೆಯಲ್ಲಿ ಇದ್ದವನು ಸಾಯುವನು, ಯುದ್ಧಕ್ಕೆ ಹೋದವನು ಸಾಯದೆ ಬದುಕಿ ಬರುವುದು ಉಂಟಲ್ಲವೇ? ಮಹಾರಾಜ, ಕಾಲ ಮಹಿಮೆಯನ್ನು ಮೆಟ್ಟಬಲ್ಲವನು ಯಾವನೊಬ್ಬನಾದರೂ ಇಲ್ಲ. ಭೂತಗಳು ಮೊದಲಿದ್ದವುಗಳಲ್ಲ, ಕೊನೆಯಲ್ಲಿಯೂ ಇರತಕ್ಕವಲ್ಲ, ಮಧ್ಯದಲ್ಲಿ ಮಾತ್ರ ಇದ್ದು ಮಾಯವಾಗುವವು. ಈ ವಿಷಯಕ್ಕಾಗಿ ಏಕೆ ಚಿಂತಿಸುವೆ? ಶೋಕ ಪಡುವವನು ಮೃತಪಟ್ಟವನನ್ನು ಹಿಂಬಾಲಿಸುವುದಿಲ್ಲ, ತಾನೂ ಸಾಯುವುದಿಲ್ಲ. ಪ್ರಪಂಚವು ಹೀಗಿರುವಾಗ ಏತಕ್ಕಾಗಿ ಹೀಗೆ ದುಃಖಿಸಬೇಕು? ಕಾಲವು ಸಕಲ ಪ್ರಾಣಿಗಳನ್ನು ತಪ್ಪದೆ ನಾಶ ಮಾಡುವುದು. ಕಾಲಕ್ಕೆ ಯಾವನು ಬೇಕಾದವನಿಲ್ಲ, ಯಾವನೂ ವಿರೋಧಿಯಲ್ಲ. ರಾಜೇಂದ್ರ, ಗಾಳಿಯು ಹುಲ್ಲಿನ ಮೊನೆಯನ್ನು ತನ್ನ ಇಷ್ಟ ಬಂದ ಹಾಗೆ ಆಡಿಸುವಂತೆ ಕಾಲವು ಪ್ರಾಣಿಗಳನ್ನು ತನ್ನ ವಶಪಡಿಸಿಕೊಂಡು ತನ್ನ ಇಷ್ಟದಂತೆ ಆಡಿಸುವುದು. ಗುಂಪಾಗಿ ಸೇರಿ ಸ್ಥಳದಿಂದ ಸ್ಥಳಕ್ಕೆ ಪ್ರಯಾಣ ಮಾಡುವಂತೆ ಲೋಕದಲ್ಲಿ ಜೀವಯಾತ್ರೆ ಮಾಡುವ ಮಾನವರಲ್ಲಿ ಯಾವನಿಗೆ ಕಾಲವು ಪ್ರಾಪ್ತವಾಗುವುದೋ ಆತನು ಮುಂದೆ ಹೊರಡುವನು, ಇತರರು ಅವನ ಹಿಂದೆ ಹೋಗುವರು. ಅದಕ್ಕಾಗಿ ದುಃಖಿಸುವುದೇಕೆ? ರಾಜ, ನಿನಗೆ ಶಾಸ್ತ್ರಗಳು ಪ್ರಮಾಣವಾಗಿದ್ದರೆ ಯುದ್ಧದಲ್ಲಿ ಹತರಾದ ಇವರ ವಿಷಯವಾಗಿ ನೀನು ದುಃಖಿಸಲೇಬಾರದು. ಅವರು ಉತ್ತಮ ಗತಿಯನ್ನೇ ಪಡೆದಿರುವರು. ಅವರೆಲ್ಲರೂ ವೇದಾಧ್ಯಯನ ಮಾಡಿದವರು, ಎಲ್ಲರೂ ವ್ರತಗಳನ್ನು ಅನುಷ್ಠಿಸಿದವರು, ಎಲ್ಲರೂ ಶತ್ರುಗಳನ್ನೆದುರಿಸಿ ನಿಂತೆ ಯುದ್ಧದಲ್ಲಿ ಪ್ರಾಣಗಳನ್ನೊಪ್ಪಿಸಿದರು. ಅವರಿಗಾಗಿ ದುಃಖವೇಕೆ? ಅವರೆಲ್ಲರೂ ಎಲ್ಲಿಂದಲೋ ಬಂದಿದ್ದವರು, ತಿರುಗಿ ಎಲ್ಲಿಯೋ ದೃಷ್ಟಿಗೆ ಅಗೋಚರರಾಗಿ ಹೋದರು. ಅವರಾರೂ ನಿನಗೆ ಸಂಬಂಧಪಟ್ಟವರಲ್ಲ, ಅವರಿಗೆ ನೀನು ಸಂಬಂಧಪಟ್ಟವನಲ್ಲ. ಅಂತಹವರ ವಿಷಯಕ್ಕಾಗಿ ನೀನೇಕೆ ವ್ಯಸನ ಪಡಬೇಕು? ಯುದ್ಧದಲ್ಲಿ ಕೊಲ್ಲಲ್ಪಟ್ಟವರ ವಿಷಯಕ್ಕಾಗಿ ನೀನೇಕೆ ವ್ಯಸನ ಪಡಬೇಕು? ಯುದ್ಧದಲ್ಲಿ ಕೊಲ್ಲಲ್ಪಟ್ಟವನು ಸ್ವರ್ಗಸ್ಥನಾಗುವನು, ಜಯಿಸಿದವನು ಇಹದಲ್ಲಿ ಕೀರ್ತಿಯನ್ನು ಪಡೆಯುವನು. ಅವೆರಡೂ ಕ್ಷತ್ರಿಯರಿಗೆ ಪ್ರಯೋಜನಕಾರಿಗಳೇ. ಹೇಗೂ ಯುದ್ಧದಲ್ಲಿ ಫಲವಿಲ್ಲದೆ ಇಲ್ಲ. ಇಂದ್ರನು ಅವರಿಗೆ ಕೋರಿದ ವಸ್ತುಗಳೆಲ್ಲವನ್ನು ಪಡೆಯುವ ಲೋಕವನ್ನು ಲೋಕಗಳನ್ನು ಕೊಡುವನು. ಅವರೆಲ್ಲರೂ ದೇವೇಂದ್ರನಿಗೆ ಅತಿಥಿಗಳಾಗಿರುವರು.
ಯುದ್ಧದಲ್ಲಿ ಹತರಾದ ವೀರರು ಪಡೆಯುವುದಕ್ಕೆ ಸಮಾನವಾದ ಸ್ವರ್ಗ ಸುಖವು ದಾನ ದಕ್ಷಿಣಗಳುಳ್ಳ ಯಜ್ಞಗಳಿಂದಾಗಲಿ ತಪಸ್ಸುಗಳಿಂದಾಗಲಿ ವಿದ್ಯೆಗಳಿಂದಾಗಲಿ ಲಭಿಸುವುದಿಲ್ಲ. ಅವರೆಲ್ಲರೂ ಶತ್ರುವೀರರ ದೇಹವೆಂಬ ಅಗ್ನಿಯಲ್ಲಿ ಬಾಣಗಳೆಂಬ ಆಹುತಿಗಳನ್ನು ಮಾಡಿದರು. ತಮ್ಮ ದೇಹಾಗ್ನಿಯಲ್ಲಿ ಹೋಮ ಮಾಡಲ್ಪಟ್ಟ ಶತ್ರು ಬಾಣಗಳನ್ನು ಸಹಿಸಿದರು. ರಾಜ, ಸ್ವರ್ಗ ಸಾಧನೆಗೆ ಉತ್ತಮ ಮಾರ್ಗವೇನೆಂದು ಕೇಳುವೆಯಾದರೆ ಈ ಪ್ರಪಂಚದಲ್ಲಿ ಕ್ಷತ್ರಿಯನಿಗೆ ಯುದ್ಧಕ್ಕಿಂತಲೂ ಉತ್ತಮವಾದ ಫಲಕಾರಿಯು ಬೇರೊಂದಿಲ್ಲ. ಮಹಾತ್ಮರು, ಸಮರ್ಥರು, ಶೂರರು ಆದ ಆ ಕ್ಷತ್ರಿಯರಿಗೆ ಈ ಯುದ್ಧದಿಂದ ಅವರ ಮನೋರಥಗಳೆಲ್ಲ ನೆರವೇರಿದವು. ಅವರಲ್ಲಿ ಯಾರಿಗಾಗಿಯೂ ನೀನು ದುಃಖಿಸಬಾರದು. ಓ ರಾಜೇಂದ್ರ, ಈಗ ನಿನ್ನಲ್ಲಿ ನೀನೇ ಸಮಾಧಾನವನ್ನು ತಂದುಕೊಂಡು ದುಃಖವನ್ನು ತ್ಯಜಿಸು. ಅದಕ್ಕಾಗಿ ಇದಕ್ಕಾಗಿ ನೀನು ದುಃಖಿಸಿ ಮರಣವನ್ನು ಬಯಸುವುದು ಸರಿಯಲ್ಲ. ಸಾವಿರಾರು ಮಂದಿ ತಂದೆ ತಾಯಿಗಳು, ನೂರಾರು ಮಂದಿ ಹೆಂಡಿರು, ಪುತ್ರರು ಕುಟುಂಬವೆಂಬ ನೆವದಿಂದ ಒಂದಾಗಿ ಸೇರಿ ಸುಖವನ್ನು ಅನುಭವಿಸಿ ಹೋದರು. ಅವರಲ್ಲಿ ಯಾರು ಯಾರಿಗೆ ಸಂಬಂಧಪಟ್ಟವರು? ನಾವು ತಾ ನಾವು ತಾನೇ ಅವರಲ್ಲಿ ಯಾರಿಗೆ ಸಂಬಂಧಪಟ್ಟವರು? ಸಂಸಾರದಲ್ಲಿ ಪ್ರತಿದಿನವೂ ನೂರು ಸಾವಿರ ಲೆಕ್ಕದಿಂದ ಮನುಷ್ಯನಿಗೆ ಭಯವು, ವಿವಿಧ ದುಃಖಗಳು ಬಂದೊದಗುವವು. ಆದರೆ ಅವು ಮೂಢ ಜನರನ್ನು ಪೀಡಿಸುವವೇ ಹೊರತು ಪಂಡಿತನನ್ನು ಪೀಡಿಸಲಾರವು. ಓ ಕೌರವ ಶ್ರೇಷ್ಠ, ಕಾಲಕ್ಕೆ ಯಾವನು ನಂಟನಲ್ಲ, ಯಾವನು ಶತ್ರುವಲ್ಲ. ಅದು ಯಾರಲ್ಲಿಯೂ ತಟಸ್ಥವಾಗಿಯೂ ಇರುವುದಿಲ್ಲ. ಅದು ಎಲ್ಲವನ್ನೂ ಎಳೆಯುವುದು. ಅದು ಸಮಸ್ತ ಭೂತಗಳನ್ನು ಪಕ್ವ ಮಾಡುವುದು, ಪ್ರಜೆಗಳನ್ನು ಸಂಹರಿಸುವುದು. ಪ್ರಾಣಿಗಳು ಸಾಯುವಾಗಲೂ ಕಾಲವು ಎಚ್ಚರವಾಗಿಯೇ ಇರುವುದು. ಯಾವ ರೀತಿಯಿಂದಲೂ ಯಾರಿಗೂ ಕಾಲವನ್ನು ಅತಿಕ್ರಮಿಸಲಾಗುವುದಿಲ್ಲ. ರೂಪ, ಯೌವನ, ಪ್ರಾಣ, ಧನ ಸಮೃದ್ಧಿ, ಆರೋಗ್ಯ, ಇಷ್ಟ ಬಂಧುಗಳೊಡನೆ ಕೂಡಾಡಿ ನಲಿಯುವುದು ಇವೆಲ್ಲವೂ ಅಶಾಶ್ವತಗಳು. ವಿದ್ವಾಂಸರು ಇವುಗಳಲ್ಲಿ ಆಸೆಯಿಡಬಾರದು. ಆದುದರಿಂದ ಲೋಕದಲ್ಲಿ ಸರ್ವ ಪ್ರಾಣಿ ಸಹಜವಾದ ದುಃಖಕ್ಕಾಗಿ ಯಾವನೂ ಮನಗುಂದಬಾರದು. ಇದಕ್ಕಾಗಿ ಸತ್ತ ಮಾತ್ರಕ್ಕೆ ಮನುಷ್ಯನಿಗೆ ಅದರಿಂದ ನಿವೃತ್ತಿಯಿಲ್ಲ. ಧೀರನಾದವನು ತಾನು ದುಃಖಕ್ಕೀಡಾಗದೆ ಧೈರ್ಯದಿಂದ ತಕ್ಕ ಪರಿಹಾರವನ್ನು ಮಾಡಬೇಕು. ಆ ವಿಷಯವಾದ ಚಿಂತೆಯನ್ನೇ ಮನಸ್ಸಿಗೆ ತಂದುಕೊಳ್ಳಬಾರದು. ದುಃಖಕ್ಕೆ ಇದೇ ಪರಮೌಷಧಿಯು. ಅದನ್ನು ಕುರಿತು ಸುಮ್ಮನೆ ಆಲೋಚಿಸುವುದರಿಂದ ಆ ದುಃಖವು ಕಡಿಮೆಯಾಗುವುದಕ್ಕೆ ಬದಲಾಗಿ ಹೆಚ್ಚುತ್ತಲೇ ಹೋಗುವುದು. ದುರ್ಬಲ ಬುದ್ಧಿಯುಳ್ಳ ಮನುಷ್ಯರೇ ಅನಿಷ್ಟ ಪ್ರಾಪ್ತಿಯಿಂದಲೂ ಇಷ್ಟ ವಿಯೋಗದಿಂದಲೂ ದುಃಖಕ್ಕೆ ಗುರಿಯಾಗುವರು. ಕಳೆದು ಹೋದುದರ ವಿಚಾರವಾಗಿ ದುಃಖಿಸುವುದರಿಂದ ಧರ್ಮವೂ ಇಲ್ಲ, ಅರ್ಥವೂ ಇಲ್ಲ, ಸುಖವೂ ಇಲ್ಲ. ಈ ಮೂರು ಪುರುಷಾರ್ಥಗಳಲ್ಲಿ ಅವನು ಯಾವುದನ್ನು ಪಡೆಯುವ ಹಾಗಿಲ್ಲ. ಅವನಿಗೆ ಅದರಿಂದ ಕಾರ್ಯ ಪ್ರಯೋಜನವೂ ಲಭಿಸುವ ಹಾಗಿಲ್ಲ. ಅವನಿಗೆ ಧರ್ಮಾರ್ಥ ಕಾಮಗಳು ಮೂರು ತಪ್ ಕೈತಪ್ಪಿ ಹೋಗುವವು. ಕೇವಲ ವಿಷಯಾಸಕ್ತಿಯುಳ್ಳ ಮನುಷ್ಯರೇ ಒಬ್ಬರನ್ನೊಬ್ಬರು ದುಃಖಪಡಿಸುವುದರಲ್ಲಿ ತೃಪ್ತಿ ಇಲ್ಲದಿರುವರು.
ಶಾಸ್ತ್ರಜ್ಞರು ಆ ಚಿಂತೆಯಿಲ್ಲದೆ ತೃಪ್ತರಾಗಿರುವರು. ವಿವೇಕದಿಂದ ಮನೋದುಃಖವನ್ನು ಅಡಗಿಸಬೇಕು. ಔಷಧಗಳಿಂದ ಶರೀರ ದುಃಖವನ್ನು ನಿವೃತ್ತಿಗೊಳಿಸಬೇಕು, ನಿವೃತ್ತಿಪಡಿಸಿಕೊಳ್ಳಬೇಕು. ಇದೇ ಉತ್ತಮ ಜ್ಞಾನದ ಶಕ್ತಿ. ಇಂತಹ ಸ್ಥಿತಿಯಲ್ಲಿ ಅಜ್ಞತೆಯಿಂದ ಹುಡುಗುತನವನ್ನು ಅನುಸರಿಸಿ ನಡೆಯಬಾರದು. ಮನುಷ್ಯನು ಮಾಡಿದ ಕರ್ಮವು ಆತನು ಮಲಗಿರುವಾಗ ತಾನು ಅವನ ಸಂಗಡಲೇ ಮಲಗಿರುವುದು, ನಿಂತಿರುವಾಗ ನಿಲ್ಲುವುದು, ಓಡುವಾಗ ಓಡುವುದು, ಯಾವ ಯಾವ ಸ್ಥಿತಿಯಲ್ಲಿ ಯಾವ ಯಾವ ಸತ್ಕಾರ್ಯ ದುಷ್ಕಾರ್ಯಗಳನ್ನು ಮಾಡುವನೋ ಅದಕ್ಕನುಸಾರವಾಗಿ ಅವನು ಅದೇ ಸ್ಥಿತಿಯಲ್ಲಿ ಫಲವನ್ನು ಪಡೆಯುವನು. ಯಾವ ಯಾವ ಶರೀರದಿಂದ ಯಾವ ಯಾವ ಕರ್ಮವನ್ನು ಮಾಡುವನೋ ಆತನು ಆಯಾ ಶರೀರದಿಂದ ಅದಕ್ಕೆ ತಕ್ಕ ಫಲವನ್ನೇ ಅನುಭವಿಸುವನು. ಮನುಷ್ಯನು ತನಗೆ ತಾನೇ ಬಂಧು, ತನಗೆ ತಾನೇ ಶತ್ರು. ತಾನು ಮಾಡಿದ ಸತ್ಕಾರ್ಯಗಳಿಗೂ ದುಷ್ಕಾರ್ಯಗಳಿಗೂ ತನ್ನ ಆತ್ಮವೇ ಸಾಕ್ಷಿ. ಸತ್ಕಾರ್ಯಗಳಿಂದ ಸೌಖ್ಯವು, ಪಾಪ ಕಾರ್ಯದಿಂದ ದುಃಖವು ಪ್ರಾಪ್ತವಾಗುವವು. ಎಲ್ಲಿ ಹೋದರೂ ಮಾಡಿದುದಕ್ಕೆ ಫಲವು ತಪ್ಪದು, ಮಾಡದ ಕಾರ್ಯಕ್ಕೆ ಫಲವಿಲ್ಲ. ನಿನ್ನಂತಹ ಬುದ್ಧಿಶಾಲಿಗಳು ಜ್ಞಾನ ಮಾರ್ಗಕ್ಕೆ ವಿರುದ್ಧವೂ ಅನೇಕ ಅಪಾಯಗಳುಳ್ಳದ್ದು, ಸಂಪೂರ್ಣವಾಗಿ ಆತ್ಮನಾಶಕ ಸ್ವಭಾವವುಳ್ಳದ್ದು ಆದ ಕಾರ್ಯಗಳಲ್ಲಿ ಪ್ರವರ್ತಿಸಲಾರದು ಎಂದನು. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.